ಇದಕ್ಕೂ ನಾವು SRHS ಅಂತ ಹೇಳಿ ನ್ಯೂಸ್ನ ಹೆಸರಿಟ್ಟಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವಿದ್ಯಾರ್ಥಿಗಳಿಗೆ ಕಲಿಕೆ ಅನ್ನುವಂಥ ವಿಚಾರ ಬಂದಾಗ ಮುಂದೆ ತಾನು ಏನಾಗಬೇಕು ಅನ್ನುವಂಥ ಗುರಿ ಕೂಡ ಆ ವಿದ್ಯಾರ್ಥಿಗೆ ಇರುತ್ತೆ. ಆದ್ರೆ ವಿದ್ಯಾಸಂಸ್ಥೆಗೆ ಜಾಯಿನ್ ಆದ ಮೇಲೆ ಕಲಿತಾ ಕಲಿತಾ ವಿದ್ಯಾರ್ಥಿಗಳ ಆ ಗುರಿಯಲ್ಲಿ ಬದಲಾವಣೆಗಳು ಕಾಣ್ಬೋದು. ನಾನು ಮುಂದೆ ಏನಾಗಬೇಕು ಅನ್ನುವಂತಹ ಬದಲಾವಣೆಯನ್ನ ವಿದ್ಯಾಸಂಸ್ಥೆ ಮಾಡೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಆದ್ರೆ ನಮ್ಮ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲಾ ವಿಚಾರಗಳಿಗೂ ಕೂಡ ತಿಳಿಸಿಕೊಡ್ಲಾಗ್ತಾ ಇದೆ. ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಪೂರಕವಾಗುವ ರೀತಿಯಾದಂತಹ ವಿಚಾರಧಾರೆಗಳನ್ನ ಈ ವಿದ್ಯಾಸಂಸ್ಥೆ ಹೇಳಿಕೊಡ್ತಾ ಇರುವಂತದ್ದು. ಅದರಲ್ಲಿ ವಿಶೇಷದಲ್ಲಿ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಮಾಧ್ಯಮ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಮುಂದೆ ತಮ್ಮ ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮಾಧ್ಯಮ ಸಂಸ್ಥೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಅಲ್ಲಿನ ಕಾರ್ಯಚಟುವಟಿಕೆಗಳು ಹೇಗಿರುತ್ತೆ, ಇವೆಲ್ಲವನ್ನ ಕೂಡ ತಿಳಿಸಿಕೊಡ್ಲಾಗ್ತಾ ಇದೆ. ಎಸ್, ಈ ಎಲ್ಲ ವಿಚಾರಗಳನ್ನ ಮಕ್ಕಳಿಗೆ ತಿಳಿಸಿಕೊಡ್ತಾ ಇರೋದು ಅಂತ ಹೇಳಿದ್ರೆ ಇಲ್ಲಿನ ಭವ್ಯ ಟೀಚರ್. ನಾವು ಅವ್ರ ಜೊತೆ ಮಾತನಾಡಬೇಕು, ಯಾವ ರೀತಿಯಾಗಿದೆ ವಿದ್ಯಾರ್ಥಿಗಳ ಆಸಕ್ತಿ, ಯಾವ ರೀತಿಯಾಗಿದೆ ಕಲಿಕೆಯ ವಿಚಾರಗಳು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ನಮಸ್ತೆ ಮೇಡಮ್.
ನಮಸ್ತೆ, ನಾವು ಚೆನ್ನಾಗಿದ್ದೇವೆ.
ಹೇಗಿದ್ದೀರಾ? ಓಕೆ ಮೇಡಮ್, ನಿಮ್ಮಲ್ಲಿ ಮಾಧ್ಯಮ ತರಗತಿಗಳು ಕೂಡ ನಡೀತಾ ಇರುವಂತದ್ದು ಹೇಗಿದೆ, ಎಷ್ಟು ವರ್ಷದಿಂದ ನಡೀತಾ ಇದೆ ಅಂತ?
ಸುಮಾರು ಇದೊಂದು ಇವಾಗ ಇಂದಿಗೆ ನಾವು ನೋಡಿದರೆ ಒಂದು 5 ವರ್ಷ ಆಗಿರ್ಬೋದು, 5 ವರ್ಷ ಆಗಿದೆ ಸ್ಟಾರ್ಟ್ ಆಗಿ. ಇದನ್ನು ನಾವು ಸ್ಟಾರ್ಟ್ ಮಾಡಿದ ಮೊದಲು ನಾವು ಓಪನ್ ಮಾಡಿದ್ದು ಹೇಳಿದರೆ 2013 ಜುಲೈ 6ನೇ ತಾರೀಕಿಂದ ನಾವು ಓಪನ್ ಮಾಡಿರುವಂಥದ್ದು. ಮಕ್ಕಳಿಗೆ ಹೇಳೋದಾದರೆ ವಿದ್ಯಾಭ್ಯಾಸದಲ್ಲಿ ಕೂಡ ಅವರಿಗೊಂದು ಇಂಪ್ರೂವ್ಮೆಂಟ್ ಕಾಣ್ತಾ ಉಂಟು, ನಮಗೆ ಹೆಚ್ಚಿನ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಎಲ್ಲ ಕಾಣ್ತಾ ಉಂಟು.
ಓಕೆ, ಯಾವೆಲ್ಲ ವಿಚಾರಗಳನ್ನ ಹೇಳಿಕೊಡ್ತಾ ಇದ್ದೀರಾ?
ನಾವಿದರಲ್ಲಿ ನ್ಯೂಸ್ನ ಬಗ್ಗೆ ನಾವು ಬಂದಾಗ ಇದಕ್ಕೂ ನಾವು SRHS ಅಂತ ಹೇಳಿ ನ್ಯೂಸ್ನ ಹೆಸರಿಟ್ಟಿದ್ದೇವೆ. ಇದರಲ್ಲಿ ನಾವು ಮಕ್ಕಳಿಗೆ ಶಾಲೆಯಲ್ಲಿ ನಡೆಯುವಂತಹ ಎಲ್ಲ ಒಂದು ಪ್ರೋಗ್ರಾಮ್ಗಳ ಬಗ್ಗೆ, ಶಾಲೆಯಲ್ಲಿ ತಿಂಗಳಿಗೆ ನಾವು ಶಾಲೆಯಲ್ಲಿ ಒಂದು ತಿಂಗಳಿಗೆ ಎಷ್ಟೆಲ್ಲ ಪ್ರೋಗ್ರಾಮ್ಗಳು ನಡೀತದೋ ಅದರಲ್ಲಿ ತುಂಬ ಒಳ್ಳೆಯ ಒಂದು ಪ್ರೋಗ್ರಾಮ್ಗಳು ಅಂದರೆ ಇವಾಗ ನಮಗೆ ಸ್ಕೂಲ್ನ ಬಗ್ಗೆ ಆಗಿರಲಿ ಅಥವಾ ಮಕ್ಕಳಿಗೆ ಬೇಕಾಗುವಂತಹ ಜ್ಞಾನಕ್ಕೆ ಬೇಕಾಗುವಂಥದ್ದಾಗಲಿ, ಅವರದೇ ಪರ್ಸನಲ್ ಲೈಫಿಗೆ ಬೇಕಾಗುವಂಥ ವಿಷಯಗಳಾಗಲಿ, ಇದರಲ್ಲಿ ನಮಗೆ ಯಾವುದೆಲ್ಲ ಮೇನ್ ಇಂಪಾರ್ಟೆಂಟ್ಗಳಾಗಿರುವಂತಹ ವಿಷಯ ಪ್ರೋಗ್ರಾಮ್ಗಳು ನಡೀತದೋ ಅದರ ಬಗ್ಗೆ ಅದರಲ್ಲಿ ನಾವು ಒಂದು 5 ಪ್ರೋಗ್ರಾಮ್ಗಳು, 5-6 ಪ್ರೋಗ್ರಾಮ್ಗಳನ್ನು ಆಯ್ಕೆ ಮಾಡಿ ಅದರ ಬಗ್ಗೆ ನಾವು ಮಕ್ಕಳಿಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇವೆ.
ಓಕೆ, ಯೂಟ್ಯೂಬ್ ವೆಬ್ಸೈಟ್ ಆ ತರ ಇದೆಯಾ ಹೇಗೆ?
ಯೂಟ್ಯೂಬಲ್ಲಿ ನಾವು ಏನು SRHS news channel ಅಂತ ಹೇಳಿ ನಾವು ಚಾನಲ್ ಮಾಡ್ತಿದ್ದೇವೆ.
ನ್ಯೂಸ್ ರೀಡಿಂಗ್ ಎಲ್ಲ ಮಾಡ್ತಾರಾ ವಿದ್ಯಾರ್ಥಿಗಳು?
ನ್ಯೂಸ್ ರೀಡಿಂಗ್ ಮಾಡ್ತಿದ್ದಾರೆ, ಆ್ಯಂಕರಿಂಗ್ ಮಾಡ್ತಾರೆ. ನ್ಯೂಸ್ ಚಾನಲಲ್ಲಿ ನ್ಯೂಸ್ ಓದೋದಾಗ್ಲಿ, ಅದೇ ನ್ಯೂಸ್ ಚಾನಲ್ಗೆ ಕೊಟ್ಟಂತಹ ವಿಷಯಗಳನ್ನ ವಾಪಸ್ ನಾವು ಮಕ್ಕಳಿಗೆ ಬರೆದು ಕೊಟ್ಟು ಅವರು ಅದನ್ನು ವಾಪಸ್ ಕಲಿತು ಆಮೇಲೆ ನ್ಯೂಸ್ ಮಾಡುವಂಥದ್ದು. ಆಮೇಲೆ ಹಾಗೆಯೇ ನಾವು ವಾಟ್ಸಪ್ಪಲ್ಲಿ ಹಾಕುವಂಥದ್ದಾಗಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮಾಡುವಂಥದ್ದು, ಯೂಟ್ಯೂಬಲ್ಲಿ ಮಾಡುವಂಥದ್ದು, ಹೀಗೆ ಇದರದೆಲ್ಲ ನಾವು ಚಾನೆಲ್ಗಳು ಮಾಡ್ತಾ ಇದ್ದೇವೆ.
8th, 9th, 10th.
ಏಯ್ತಿನವ್ರಿಗೆ ಇವಾಗ ಮಾಡ್ತಾ ಇಲ್ಲ. 10th ಈಗ ನಾವು ತಗೊಂಡಿದ್ದೇವೆ. ಇತ್ತೀಚೆಗೆ ನಾವು ಏಯ್ತಿನವ್ರು ತಗೊಂಡಿದ್ದೇವೆ. ಇಷ್ಟರಾಗಿ ಮೊನ್ನೆ ತನಕ ಟೆಂತಿನವರು ಅಂತಿತ್ತು. ಹಾಗೆ ಇನ್ನು ಟೆಂತಿನವರು ಇವಾಗ ಇಲ್ಲ, ಇನ್ನು ಬಿಟ್ಟು ಹೋಗ್ತಿದ್ದಾರೆ. ಹಾಗೆ ಇವಾಗ ನೈನ್ತಿನವರಿಗೆ, ಈಗ ಏಯ್ತಿನವರನ್ನು ಹಾಗೆ ಅವರನ್ನು ನಾವು ಇವಾಗ ಆಯ್ಕೆ ಮಾಡಿಕೊಂಡಿದ್ದೇವೆ.
ಓಕೆ, ವಿದ್ಯಾರ್ಥಿಗಳ ಆಸಕ್ತಿ ಹೇಗಿದೆ ಅಂತ?
ವಿದ್ಯಾರ್ಥಿಗಳ ಆಸಕ್ತಿ ಹೇಳಿದ್ರೆ ನಾವೀಗ ತುಂಬ ಜನ ನಾವು ಇದ್ದೇವೆ ಇದ್ದೇವೆ, ತುಂಬ ಜನ ಒಂದು ಕ್ಲಾಸಲ್ಲಿ 10ರಿಂದ 15 ಜನ ಎಲ್ಲರೂ ರೈಸ್ ಹ್ಯಾಂಡ್ ಮಾಡ್ತಾರೆ. ನಾವು ಕೇಳಿದಾಗ ನಾವಿದ್ದೇವೆ ಮ್ಯಾಮ್, ನಾವಿದ್ದೇವೆ ಮ್ಯಾಮ್. ಯಾಕೆ ಹೇಳಿದ್ರೆ ಅವರದ್ದು ಕೂಡ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಬರ್ತದೆ, ಫೋಟೋ ಬರ್ತದೆ. ಆ ಒಂದು ಖುಷಿಯಿಂದಾಗಿ ಅವರು ಕೂಡ ನಾವಿದ್ದೇವೆ ಅಂತ ಹೇಳೋದು ಇಂಟ್ರೆಸ್ಟ್, ತುಂಬ ಜನರ ಇಂಟ್ರೆಸ್ಟ್ ನಾವು ತಿಳ್ಕೊಳ್ಬೋದು.
ಓಕೆ, media ಫೀಲ್ಡ್ ನಲ್ಲೇ ಕಂಟಿನ್ಯೂ ಆಗ್ತೇವೆ ಅಂತ ಹೇಳುವಂತ ವಿದ್ಯಾರ್ಥಿಗಳು ಇದ್ದಾರಾ?
ಆಗ್ತಾರೆ, ಆದರೆ ಸ್ವಲ್ಪ ಮೊದಲೇ ಒಂದು ಸ್ವಲ್ಪ ಕಡಿಮೆ ಜನ. ಅಂದರೆ ಸ್ಕೂಲಲ್ಲಿ ಈಗ ನೋಡಿದರೆ ತುಂಬ ಜನ ಇಂಟ್ರೆಸ್ಟಲ್ಲಿದ್ದಾರೆ ಮಾತ್ರ. ಈ ಒಂದು ನ್ಯೂಸ್ ಚಾನಲ್ಗೆ ನಾವು ಬರ್ತೇವೆ, ಯೂಟ್ಯೂಬಲ್ಲಿ ಮಾಡ್ತೇವೆ ಅಂತ ಹೇಳೋದೊಂದು ತುಂಬ ಇಂಟ್ರೆಸ್ಟಲ್ಲಿದ್ದಾರೆ. ಆದರೆ ಆ ಒಂದು ಇದಕ್ಕೆ ನಿಮ್ಮ ನ್ಯೂಸ್ ಇದಕ್ಕೆ ಹೇಳೋದಾದ್ರೆ ಒಂದು ಸ್ವಲ್ಪ ಜನ ಸ್ವಲ್ಪ ಹಿಂಜರಿತಾರೆ. ಅವ್ರದ್ದೇ ಒಂದು ಏಮ್, ಒಂದು ಗುರಿ ಅಂತ ಹೇಳಿ ಸಪ್ರೇಟಾಗಿ ಅವ್ರದ್ದೊಂದು ಬೇರೆ ಬೇರೆ ಇರ್ತದೆ ಒಬ್ಬೊಬ್ರದ್ದು. ಕೆಲವರದ್ದು ನೋಡ್ಕೊಳ್ಬೋದು ಹಾಗೆ.
ಓಕೆ, ಇವಾಗ ಜರ್ನಲಿಸಂ ಅನ್ನುವಂಥದ್ದು ಅಥವಾ MCJ ಅನ್ನುವಂಥದ್ದು ಇರುತ್ತೆ, ಬಟ್ ನಿಮ್ಮ ಇಲ್ಲಿ 8th, 9th, 10th ನವರಿಗೆ ಕಲಿಸಿಕೊಡ್ತಾ ಇದ್ರಿ, ಎಷ್ಟು ಖುಷಿ ಇದೆ ನಿಮಗೆ ಅಂತ?
ನಮಗಂತೂ ತುಂಬಾ ಖುಷಿ ಇರುವಂಥದ್ದು. ಯಾಕೆ ಹೇಳಿದ್ರೆ ಸ್ಟೂಡೆಂಟ್ನವರು ಕೂಡ ಟೀಚರ್ಸ್ನವರ ಜೊತೆಗೆ ತುಂಬ ಮಿಂಗಲ್ ಆಗ್ತಾ ಇದ್ದಾರೆ. ಅವರು ಕೂಡ ಟೀಚರ್ಸ್ನವರಿಂದ ಸುಲಭದಲ್ಲಿ ಮಾಹಿತಿಗಳನ್ನು ಪಡ್ಕೊಂಡು ಅವರು ಕೂಡ ಕ್ಲಾಸಲ್ಲಿ ಇನ್ಫಾರ್ಮೇಷನ್ ಜಾಸ್ತಿಯಾಗಿ ಪಡ್ಕೊಳ್ಳಿಕ್ಕೂ ಅವರಿಗೂ ಸುಲಭ ಆಗ್ತದೆ, ಅವರ ಮುಂದಿನ ಭವಿಷ್ಯಕ್ಕೂ ಸುಲಭ ಆಗ್ತದೆ ಅಂತ ಹೇಳೋದು ಅವರೊಂದು ಐಡಿಯಾದಿಂದ ಅವರು ಇನ್ನಷ್ಟು ಏನು ಜಾಸ್ತಿ ಜಾಸ್ತಿ ಜನರು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ SRHS news ಚಾನಲಿಗೆ. ಅದೇ ರೀತಿ ನಮಗೆ ಕೂಡ ಖುಷಿ ಆಗ್ತಾ ಉಂಟು. ಯಾಕೆ ಹೇಳಿದ್ರೆ ಜನರು ತುಂಬಷ್ಟು ಜನರು ಈ ಸ್ಕೂಲಿಗೆ ಬೇರೆ ಬೇರೆ ಕಡೆಯಿಂದ ಬಂದು ಎಲ್ಲರೂ ಇಲ್ಲಿ ಒಂದು ಆ ಒಂದು ಏನು ಆಯ್ಕೆ ಆಪ್ಷನ್ ಉಂಟಲ್ಲ ಅಂತ ಹೇಳಿ ಇಲ್ಲಿಗೆ ಬಂದು ಸ್ಕೂಲಿಗೆ ಅಡ್ಮಿಷನ್ ಆಗಿ ಅವರು ಕೂಡ ಹೊಸಬ್ರು ಬಂದವರು ಕೂಡ ಎಲ್ಲ ಆಗ್ತಾ ಇದ್ದಾರೆ, ಜಾಯಿನ್ ಆಗ್ತಾ ಇದ್ದಾರೆ ನ್ಯೂಸ್ ಚಾನಲಿಗೆ. ನಮಗೆ ಕೂಡ ಎಲ್ರಿಗೂ ಖುಷಿ ಉಂಟು. ನಮಗೆ ಕೂಡ ಒಂದು ಯೂಟ್ಯೂಬ್ ಮಾಡೋದಾಗ್ಲಿ, ಚಾನಲ್ ಮಾಡೋದಾಗ್ಲಿ, ನಾವು ಅವರಿಗೆ ಬರೆದು ಕೊಡೋದಾಗ್ಲಿ, ಅವರು ಅದನ್ನು ಕಲ್ತು ಬಂದು ನಮಗೆ ಒಪ್ಪಿಸೋದಾಗ್ಲಿ, ಮೇಡಮ್ ನಮ್ದಾಯ್ತು ನಮ್ದಾಯ್ತು, ನಾವು ಹೇಳ್ಬೇಕಾ ಹೇಳ್ಬೇಕಾ, ಯಾವಾಗ ಬರ್ತೀರಿ ಮ್ಯಾಮ್ ಯೂಟ್ಯೂಬ್ ಚಾನಲ್ ಇದು ಯಾವಾಗ, ಹೀಗೆಲ್ಲ ಕೇಳೋದೆಲ್ಲ ಉಂಟು ಮಕ್ಕಳದ್ದು ಕೂಡ.
ಮಕ್ಕಳೇ ರಿಪೋರ್ಟಿಂಗ್ ಎಲ್ಲ ಮಾಡ್ತಾರಾ?
ಮಕ್ಕಳು ರಿಪೋರ್ಟಿಂಗ್ ಮಾಡ್ತಾರೆ. ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಜೊತೆ ಕೇಳ್ತಾರೆ, ನಮ್ಮ ಜೊತೆ ಕೇಳಿ ಕೂಡ ರಿಪೋರ್ಟಿಂಗ್ ಎಲ್ಲ ಮಾಡ್ತಾರೆ. ಹಾಗೆ ಮಕ್ಕಳೇ ಬರೆದು ಅವರದ್ದೇ ಯೂಟ್ಯೂಬ್ ಚಾನಲ್ ಅವರೇ ಎಡಿಟಿಂಗ್ ಮಾಡಿ ಅವರೇ ರಿಪೋರ್ಟ್ ಮಾಡುವಂಥದ್ದು, ಹೀಗೆಲ್ಲ ಅವರದ್ದೇ ಎಲ್ಲ ಉಂಟು. ಶೂಟಿಂಗ್ ಮಾಡೋದು ಅವರೇ, ಅವ್ರದ್ದು ಕೂಡ ಎಲ್ಲ ಉಂಟು.
ಓಕೆ, ನ್ಯೂಸ್ ರೀಡಿಂಗ್ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಸ್ಪೆಷಲ್ ಪ್ರೋಗ್ರಾಮ್ ಈ ತರ ಎಲ್ಲ ಹೋಗ್ತಾ ಇದೆಯಾ ಹೇಗೆ ಅಂತ ಯೂಟ್ಯೂಬ್ ಚಾನಲ್ ಅಲ್ಲಿ?
ಯೂಟ್ಯೂಬ್ ಚಾನಲ್ ಅಂದರೆ ಈಗ ಅಂದರೆ ನಾವೀಗ ಸ್ಕೂಲಲ್ಲಿ ಮಾಡಿದಂತಹ ಪ್ರೋಗ್ರಾಮ್ಗಳನ್ನೆಲ್ಲ ನಾವೀಗ ಚಾನಲಿಗೆಲ್ಲ ಹಾಕ್ತಾ ಇದ್ದೇವೆ. ಅಂದರೆ ಸ್ಕೂಲಲ್ಲಿ ಆದಂತಹ ಪ್ರೋಗ್ರಾಮ್ಗಳನ್ನು ಮಾತ್ರ ನಾವು ಇವಾಗ ಚಾನಲಿಗೆ ಹಾಕುವಂಥದ್ದು.
ಓಕೆ, ಯೂಟ್ಯೂಬ್ ಇನಾಗ್ರೇಷನ್ ಕಾರ್ಯಕ್ರಮ ಹೇಗಿತ್ತು ಅಂತ?
ಯೂಟ್ಯೂಬ್ ಇನಾಗ್ರೇಷನ್ ಮಾಡಿದ್ದು ಹೇಳಿದರೆ ಫಸ್ಟಿಗೆ ಲೋಕೇಶ್ ಸಿ ಅಂತ ಹೇಳಿ ಶಿಕ್ಷಣಾಧಿಕಾರಿ ಅವರು ಇನಾಗ್ರೇಷನ್ ಮಾಡಿರುವಂಥದ್ದು. ಅದು ತುಂಬ ತುಂಬ ಖುಷಿಯಲ್ಲಿ ನಡೆದಿರುವಂಥದ್ದು ಆ ಒಂದು ಕಾರ್ಯಕ್ರಮ.
ಓಕೆ, ಇವಾಗ ಚಾನಲ್ ಅಂತ ಬಂದಾಗ ಲ್ಯಾಂಗ್ವೇಜ್ ವಿಚಾರ ಕೂಡ ಮುಖ್ಯ ಆಗುತ್ತೆ. ಯಾವೆಲ್ಲ ಲ್ಯಾಂಗ್ವೇಜ್ ನಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ?
ಇದರಲ್ಲಿ ನಾವು ಕನ್ನಡ ಲ್ಯಾಂಗ್ವೇಜ್ ಮಾತ್ರ ಇಲ್ಲ, ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಹೀಗೆ ಎಲ್ಲ ಲ್ಯಾಂಗ್ವೇಜಲ್ಲಿ ಅವರಿಗೆ ಬೇಕಾಗುವಂಥ ಲ್ಯಾಂಗ್ವೇಜಲ್ಲೆಲ್ಲ ನಾವು ಕಲಿಸ್ತಾ ಇದ್ದೇವೆ. ಅಂದರೆ ಅವರಿಗೆ ಕೂಡ ಇನ್ಫಾರ್ಮೇಷನ್ ಸಿಗಲಿಕ್ಕೆ, ಅವರಿಗೆ ಪಾಠದ ಅಭ್ಯಾಸಗಳ ಮೂಲಕ ಯಾವ ಲ್ಯಾಂಗ್ವೇಜ್ಗಳೆಲ್ಲ ಅವರಿಗೆ ಪಾಠ ಪುಸ್ತಕದಲ್ಲಿ ಬರ್ತದೋ ಅದೇ ಲ್ಯಾಂಗ್ವೇಜ್ಗಳನ್ನು ಕೂಡ ನಾವು ಇಟ್ಟುಕೊಂಡು ಆ ಒಂದು ಲ್ಯಾಂಗ್ವೇಜ್ ಭಾಷೆಗಳಲ್ಲಿ ನಾವು SRHS news channel ಕೂಡ ಅವರಿಗೆ ರಿಪೋರ್ಟ್ ಮಾಡ್ತಾ ಇದ್ದೇವೆ.
ಓಕೆ, ನಿಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಬಡ್ಡಿ ಪಂದ್ಯಾಟ ಕೂಡ ನಡೀತಾ ಇರುವಂತದ್ದು, ನಡೀಲಿಕ್ಕಿರುವಂತದ್ದು. ಹಾಗಾಗಿ ಅದಕ್ಕೆ ಬೇಕಾಗುವಂತ ನ್ಯೂಸ್ ಗಳನ್ನ ಕೂಡ ಮಾಡ್ತಾ ಇದ್ದೀರಾ, ಹೇಗೆ ಅಂತ, ಹೇಗಿದೆ ಪ್ರಚಾರ ಕಾರ್ಯ ಅಂತ?
ಪ್ರಚಾರ ಕಾರ್ಯ ತುಂಬಾ ಅದ್ದೂರಿಯಾಗಿ ನಡೀತಾ ಇರುವಂತದ್ದು. ನಮ್ಮ ರಾಮಕುಂಜ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ, ಕನ್ನಡ ಮೀಡಿಯಂ ಹೈಸ್ಕೂಲಲ್ಲಿ ಕಬಡ್ಡಿ ಮ್ಯಾಚ್ ನಡೆಯುವಂಥದ್ದು. ಅದಕ್ಕೆ ಸುಮಾರು ಒಂದು 25,000 ಜನರು, ಒಂದು ಕಡಿಮೆಯಲ್ಲಿ 25,000 ಜನರು ಅಂತ ನಾವು ಇಟ್ಟುಕೊಂಡಿದ್ದೇವೆ. ಹಾಗೇನೆ ಅದರಲ್ಲಿ ಕೂಡ ಕೆಲವು ಸ್ಟಾಲ್ಗಳಾಗ್ಲಿ, ಹಲವಾರು ರೀತಿಯ ಮೇಳಗಳು, ಶೈಕ್ಷಣಿಕ ಮೇಳ ಮತ್ತೆ ಶಿಕ್ಷಣದ್ದು ವಿಜ್ಞಾನ ಮೇಳ ಆಗ್ಲಿ, ಆಹಾರ ಮೇಳಗಳಾಗ್ಲಿ, ಹೀಗೆ ಇನ್ನೂ ಹಲವಾರು ರೀತಿಯ ಮೇಳಗಳೆಲ್ಲ ನಡೀತದೆ.
ಅದಕ್ಕೂ ವಿದ್ಯಾರ್ಥಿಗಳು ಸಜ್ಜಾಗಿದ್ದಾರೆ ರಿಪೋರ್ಟ್ ಮಾಡೋದು.
ಹೌದು, ಎಲ್ಲದಕ್ಕೂ ವಿದ್ಯಾರ್ಥಿಗಳು ಸಜ್ಜಾಗಿ ಈಗ ರೆಡಿಯಾಗಿ ನಿಂತಿದ್ದಾರೆ. ನಾವು ಅದಕ್ಕೆ ನಾವು ಮಾಡ್ತೇವೆ, ರಿಪೋರ್ಟ್ ಮಾಡ್ತೇವೆ ಅಂತ ಹೇಳಿ ಅದಕ್ಕೆ ಕೂಡ ಇವಾಗ ಮುಂದುವರಿತಾನೆ ಇದ್ದಾರೆ ಇವಾಗಲೇ.
ಓಕೆ, ಮಾಧ್ಯಮ ಫೀಲ್ಡ್ಗೆ ನಿಮ್ಮ ವಿದ್ಯಾಸಂಸ್ಥೆಯಿಂದ ವಿದ್ಯಾರ್ಥಿಗಳನ್ನ ಈಗಲೇ ತಯಾರು ಮಾಡ್ತಾ ಇದ್ದೀರಾ ಅನ್ನುವಂತ ಖುಷಿ ಇದೆ ನಿಮ್ಗೆ. ಓಕೆ ಮೇಡಮ್, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ವಿದ್ಯಾರ್ಥಿಗಳಿಗೆ, ನಮ್ಮ ಫೀಲ್ಡ್ಗೆ ಇನ್ನಷ್ಟು ವಿದ್ಯಾರ್ಥಿಗಳು ಬರಲಿ ಅಂತ ನಾವು ಕೂಡ ಆಶಿಸ್ತೇವೆ. Thank you, thank you so much. ವಿನೂತನ ವಿಶೇಷತೆಯ ಮೂಲಕ ಸುದ್ದಿ ಆಗ್ತಾ ಇರುವಂತಹ ಶ್ರೀ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ನಾವು ಕೂಡ media ಫೀಲ್ಡ್ಗೆ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಸುದ್ದಿ ಮಾಡೋದಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಹಾಗಾಗಿ ಇಲ್ಲಿರುವಂತಹ 8th, 9th, 10th ವಿದ್ಯಾರ್ಥಿಗಳಿಗೆ ಮಾಧ್ಯಮ ಫೀಲ್ಡ್ಗೆ ಬರಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ತಯಾರಿಯನ್ನ ಮಾಡಬೇಕು ಅವೆಲ್ಲವೂ ಕೂಡ ವಿದ್ಯಾಸಂಸ್ಥೆಯಲ್ಲಿ ನಡೀತಾ ಇರುವಂತದ್ದು. ನ್ಯೂಸ್ ಫೀಲ್ಡ್ಗೆ ಬರೋದಕ್ಕೆ ವಿದ್ಯಾರ್ಥಿಗಳು ಕೂಡ ತಯಾರಾಗಿದ್ದಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.